ಹಾಲಿನ ದರ ವಿಚಾರ ಸಂಬಂಧಪಟ್ಟಂಗೆ ಸರ್, ಒಂದ್ ಕಡೆ ಹಾಲಿನ ದರ ಹೆಚ್ಚಳ ಮಾಡ್ತೀನಿ ಅಂತೀರಿ, ಒಂದ್ ಕಡೆ ಹಾಲಿನ ದರ ಕಡಿತ ಮಾಡ್ತಾ ಇದ್ದಾರೆ ಸರ್.
ಸಮಾನತೆ ಜಲಸೆ ದೇವೇಂದ್ರ ಮಾಸ್ಟರ್. ವಿವಾದ ಜಲ ಸಮಾನತೆ ಜಲಸೆ ನವಲಿ ಸರ್.
ಏನ್ ಹಾಲಿನ ದರ?
ಈ ಕೋಲಾರದಲ್ಲಿ ನೀವು ಹಾಲಿನ ದರವನ್ನ ಹೆಚ್ಚಳ ಮಾಡಿ ರೈತರಿಗೆ ಕೊಡ್ತೀನಿ ಅಂತ ಹೇಳಿದ್ರಿ.
ನೋಡಪ್ಪ, ಅಲ್ಲಿ ನಾನು ಹೋದಾಗ ಮಾಗಡಿನಲ್ಲಿ, ಕೋಲಾರದಲ್ಲ,
ಈಗ ಒಕ್ಕೂಟಗಳು ಕಡಿತ ಮಾಡ್ತಾರೆ.
ಮಾಗಡಿ.
ಮಾಗಡಿನಲ್ಲಿ ಬಹಳ ಜನ ಮಿನಿಸ್ಟ್ರಿಗಳು, MLAಗಳು, ರೈತರು ಮತ್ತೆ ಮಿಲ್ಕ್ ಯೂನಿಯನ್ನವರು, ಬೆಂಗಳೂರು ಮಿಲ್ಕ್ ಯೂನಿಯನ್ನವರು ಒತ್ತಾಯ ಮಾಡಿದ್ರು. ನಮಗೆ ಬೇರೆ ರಾಜ್ಯಗಳಿಗಿಂತ ಬಹಳ ಕಡಿಮೆ ಇದೆ ಕರ್ನಾಟಕದಲ್ಲಿ ಮಾರಾಟದ ಬೆಲೆ ಮತ್ತೆ ಕೊಂಡ್ಕೊಳ್ತಕ್ಕಂಥ ಬೆಲೆ, ನಮ್ಗೆ ಹೆಚ್ಚು ಕೊಡಬೇಕು, ರೈತರಿಗೆ ಬಹಳ ಕಷ್ಟ ಆಗಿದೆ. ರೈತರಿಗೆ ಇವತ್ತು ಜಾನುವಾರುಗಳು ಉಪಯೋಗಿಸ್ತಕ್ಕಂಥ ಆಹಾರ ಪದಾರ್ಥಗಳು, ಹಸುಗಳಿರ್ಬೋದು, ಎಮ್ಮೆಗಳಿರ್ಬೋದು, ಉಪಯೋಗಿಸ್ತಕ್ಕಂಥ ಹಿಂಡಿ, ಬೂಸ ಇವೆಲ್ಲ ಜಾಸ್ತಿ ಆಗಿದೆ, ಫೀಡ್ ಎಲ್ಲ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಜಾಸ್ತಿ ಮಾಡಿ ಅಂತ ಕೇಳಿದ್ರು. ನಾವು ಒಂದು ವೇಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ. ಒಂದು ವೇಳೆ ಜಾಸ್ತಿ ಮಾಡಿದ್ರೆ ಅದನ್ನ ಸಂಪೂರ್ಣವಾಗಿ ರೈತರು ಕೊಡಬೇಕು ಅಂತ ಹೇಳಿ.
ಅಲ್ಲಿ ಇಲ್ಲಿ ನಮ್ಮ ಭಾಗದಲ್ಲಿ
ಬಳ್ಳಾರಿ, ಕೊಪ್ಪಳ, ರಾಯಚೂರು, ವಿಜಯನಗರ
ಕಡಿಮೆ ಮಾಡಿದ್ರು ಸರ್.
ಒಬ್ರು ಮಾತಾಡಿದ್ರೆ ಹೇಳ್ತೀನಪ್ಪ, ಪದೇ ಪದೇ ಅವ್ರು ಮಾತಾಡ್ತಾವ್ರೆ
ಜಿಲ್ಲೆಗಳಲ್ಲಿ KMF.
ನಮ್ಮ ಭಾಗದಲ್ಲಿ ಹಾಲಿನ ದರವನ್ನ ರೈತರಿಗೆ ಕೊಡಬೇಕಾಗಿದ್ದ 1.5 ರೂಪಾಯಿನ ಕಡಿತ ಮಾಡಿದ್ರು.
ತಾಳು.
ಅವ್ರು ನಿರ್ಧಾರ ತೆಗೆದುಕೊಂಡ್ರು, ಏನು ಮಂಡಳಿ ಒಕ್ಕೂಟದವರು ನಿರ್ಧಾರ ಮಾಡಿ ರೈತರಿಗೆ ಕೊಡಬೇಕಾಗಿದ್ದ ಉತ್ಪನ್ನದ
ನಾನು ಹಿಂದಿನ ಕೇಳಿದ್ದೀನ, ಮುಂದೆ ಕೇಳಿದ್ದೀನ?
ಅಲ್ಲಲ್ಲ, ಈಗಿರೋ
ಅಲ್ಲ, ನಾನು ಈಗ ನಾನು ಹೇಳಿರೋದು ಎಲ್ಲಿಗ್ರಿ?
ಅಲ್ಲಲ್ಲ, ಈಗಿರೋದೇ ಆಗಿದೆ.
ಏ ಏ ಸುಮ್ಮನೆ ಏನೋ ಪ್ರಶ್ನೆ ಕೇಳಬೇಡಿ ನೀವು. ನಾನು ಹೇಳಿರೋದು ಮುಂದಕ್ಕೆ ಮಾಡಿದ್ರೆ, ಬೆಲೆ ಜಾಸ್ತಿ ಮಾಡಿದ್ರೆ, ಹಾಲಿನ ದರ ಹೆಚ್ಚು ಮಾಡಿದ್ರೆ
ಅದನ್ನು ರೈತರಿಗೆ ಕೊಡುತ್ತೆ.
ಅದನ್ನ ರೈತರಿಗೆ ಸಂಪೂರ್ಣವಾಗಿ ವರ್ಗಾಯಿಸಬೇಕು ಅಂತ ಹೇಳಿದ್ದೀನಿ.